ಸರ್, ಹೇಗೆ ಅನಿಸ್ತು ಸಿನಿಮಾ ಇವತ್ತು?
ತುಂಬ ಚೆನ್ನಾಗಿದೆ. ಎರಡು ಕ್ಲೈಮ್ಯಾಕ್ಸ್ ಇದೆ ಪಿಕ್ಚರಲ್ಲಿ. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಜನ ಈ ಚಿತ್ರ ನೋಡಬೇಕು. ಒನ್ ಮೋರ್, ಒನ್ ಮೋರ್, bellulli Kabab ಥರ ನೋಡ್ತಾ ಇರಬೇಕು. ಏನಂತೀರಾ? One more, one more, one more.
ನಿಮಗೆ ಯಾವ್ದು ತುಂಬ ಕನೆಕ್ಟ್ ಆಯ್ತು ಸರ್ ಸಿನಿಮಾದಲ್ಲಿ? ಯಾವ ಲೈನ್?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಂದು ಡಿಫ್ರೆಂಟ್ ಸಬ್ಜೆಕ್ಟು, ತುಂಬ ಚೆನ್ನಾಗಿದೆ. ತುಂಬ ಖುಷಿ ಆಯಿತು. ಅದು ನಾವು ಈ ಮನೆಯಲ್ಲಿ ಕೆಲಸ ಮಾಡಿ ಈ ಚಿತ್ರಕ್ಕೆ ನಮ್ಮನ್ನು ಗೆಸ್ಟಾಗಿ ಕರೆದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಬಾಯ್.
ಸರ್, ಅದು ಒಂದು ಕೇಳಬೇಕು ಅಂತಂದ್ರೆ, ನೀವು ಮುಂಚೆ ಇಂಡಸ್ಟ್ರಿಲೇ ಇದ್ದವರು, ತುಂಬ ದೊಡ್ಡ ಆರ್ಟಿಸ್ಟ್ಗಳಿಗೆ ಮೇಕಪ್ ಮ್ಯಾನ್, ಈ ಥರ ದೊಡ್ಡ ಮ್ಯಾನೇಜರು, ಈ ಥರ ಬೆಳೆದು ಬಂದವರು.
ಹೌದು. ಹೌದು.
ಈಗ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಅದೆಲ್ಲ ಗೊತ್ತಿದೆ, bellulli Kabab, rahulla, ಈ ಥರ ಎಲ್ಲ.
ಹಾಂ ಸರ್, ಅದೆಲ್ಲ ಯಾವುದೋ ಗಾಡ್ ಗಿಫ್ಟ್ ಅದು. ಸೊ ನಾವು ಮಾಡಿ 1 ಇಯರ್ 3 ಮಂತ್ಸ್ ಆಯಿತು.
ಹೌದು ಹೌದು ಹೌದು
ಈಗ ನೋಡ್ರಿ, 15-20 ಡೇಸಿಂದ ಒನ್ ಮೋರ್, ಒನ್ ಮೋರ್ ಥರ ಓಡ್ತಾ ಇದೆ.
ಹೌದು.
ಓಡಲಿ, ಎಲ್ಲ ಆಶೀರ್ವಾದ, ಎಲ್ಲರ ಪ್ರೀತಿ ಹಿಂಗೆ ಹೋಗ್ತಾ ಇರಲಿ ಅಂತ ಖುಷಿಯಾಗಿ ಹೇಳ್ತೀನಿ. ಒನ್ ಮೋರ್, ಏನಂತೀರಾ?
ಹಾಂ, ಹೌದು ಹೌದು, ಸಾಕು sir.
Thank you.
Thank you sir.
Thank you sir, thank you.
ಹೇಗೆ ಅನಿಸ್ತು ಸಿನಿಮಾ ಇವತ್ತು?
ತುಂಬ ಚೆನ್ನಾಗಿದೆ. ಎರಡು ಕ್ಲೈಮ್ಯಾಕ್ಸ್ ಇದೆ ಪಿಕ್ಚರಲ್ಲಿ. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಜನ ಈ ಚಿತ್ರ ನೋಡಬೇಕು. ಒನ್ ಮೋರ್, ಒನ್ ಮೋರ್, bellulli Kabab ಥರ ನೋಡ್ತಾ ಇರಬೇಕು. ಏನಂತೀರಾ? One more, one more, one more.
ನಿಮಗೆ ಯಾವ್ದು ತುಂಬ ಕನೆಕ್ಟ್ ಆಯ್ತು ಸರ್ ಸಿನಿಮಾದಲ್ಲಿ? ಯಾವ ಲೈನ್?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಂದು ಡಿಫ್ರೆಂಟ್ ಸಬ್ಜೆಕ್ಟು, ತುಂಬ ಚೆನ್ನಾಗಿದೆ. ತುಂಬ ಖುಷಿ ಆಯಿತು. ಅದು ನಾವು ಈ ಮನೆಯಲ್ಲಿ ಕೆಲಸ ಮಾಡಿ ಈ ಚಿತ್ರಕ್ಕೆ ನಮ್ಮನ್ನು ಗೆಸ್ಟಾಗಿ ಕರೆದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಬಾಯ್.
ಸರ್, ಅದು ಒಂದು ಕೇಳಬೇಕು ಅಂತಂದ್ರೆ, ನೀವು ಮುಂಚೆ ಇಂಡಸ್ಟ್ರಿಲೇ ಇದ್ದವರು, ತುಂಬ ದೊಡ್ಡ ಆರ್ಟಿಸ್ಟ್ಗಳಿಗೆ ಮೇಕಪ್ ಮ್ಯಾನ್, ಈ ಥರ ದೊಡ್ಡ ಮ್ಯಾನೇಜರು, ಈ ಥರ ಬೆಳೆದು ಬಂದವರು.
ಹೌದು. ಹೌದು.
ಈಗ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಅದೆಲ್ಲ ಗೊತ್ತಿದೆ, bellulli Kabab, rahulla, ಈ ಥರ ಎಲ್ಲ.
ಹಾಂ ಸರ್, ಅದೆಲ್ಲ ಯಾವುದೋ ಗಾಡ್ ಗಿಫ್ಟ್ ಅದು. ಸೊ ನಾವು ಮಾಡಿ 1 ಇಯರ್ 3 ಮಂತ್ಸ್ ಆಯಿತು.
ಹೌದು ಹೌದು ಹೌದು
ಈಗ ನೋಡ್ರಿ, 15-20 ಡೇಸಿಂದ ಒನ್ ಮೋರ್, ಒನ್ ಮೋರ್ ಥರ ಓಡ್ತಾ ಇದೆ.
ಹೌದು.
ಓಡಲಿ, ಎಲ್ಲ ಆಶೀರ್ವಾದ, ಎಲ್ಲರ ಪ್ರೀತಿ ಹಿಂಗೆ ಹೋಗ್ತಾ ಇರಲಿ ಅಂತ ಖುಷಿಯಾಗಿ ಹೇಳ್ತೀನಿ. ಒನ್ ಮೋರ್, ಏನಂತೀರಾ?
ಹಾಂ, ಹೌದು ಹೌದು, ಸಾಕು sir.
Thank you.
Thank you.
Thank you sir, thank you.